ನೌಕರ ಸಂಘಕ್ಕೆ, ಪೌರಸೇವಾ ನೌಕರ ಸಂಘಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರ್ಲಿ, ಏನೇ ಬರ್ಲಿ.
ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಮೂರು ದಿನಗಳಿಂದ ಪೌರ ಕಾರ್ಮಿಕರು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಪೌರ ಕಾರ್ಮಿಕರ ಹತ್ತೊಂಬತ್ತು ಬೇಡಿಕೆಗಳನ್ನ ಈಡೇರಿಸುವವರೆಗೆ ಪ್ರತಿಭಟನೆ ನಿಲ್ಲಿಸೋದಿಲ್ಲ ಅಂತ ಎಚ್ಚರಿಕೆ ಕೊಡುವ ಮೂಲಕ Purasabhe ಮುಖ್ಯ ಅಧಿಕಾರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹಾಗೂ ಸದಸ್ಯರ ಸಮ್ಮುಖದಲ್ಲಿ ಪೌರ ಕಾರ್ಮಿಕರ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಇದರ ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಪರ್ಮನೆಂಟ್ ಆಗ್ಬೇಕು.
ಹ್ಞೂ, ಸಮಾನ ವೇತನ ಪರ್ಮನೆಂಟ್ ಆಗ್ಬೇಕು.
ಇದ ಇರೋ ಹೌದು, ಲೋಡರ್ಸ್ ಲೋಡರ್ಸ್ ಪರ್ಮನೆಂಟ್ ಆಗ್ಬೇಕು, ಡ್ರೈವರ್ಗಳು ಪರ್ಮನೆಂಟ್ ಆಗ್ಬೇಕು.
ಹಾಂ, ಮತ್ತೇನೇ ಐತೆ ಹೇಳ್ರಿ. ಲೋಡರ್ಸು. ಹ್ಞೂ
ಆಮೇಲೆ ಇವು ನಮ್ಮ ಕೆಲವೊಂದು ಮನಿವು ಅವು ಕೆಲವೊಂದು ಅದಾವು ಬರವು ಶಾಲಿ ಮಕ್ಳು ಕಲಿಯವು, ಅವಕ್ಕೆ ಕೊಡ್ಬೇಕು.
ಹಾಂ ಹಾಂ ಹಾಂ
ಆಮೇಲೆ ನಾವು ಸರ್ಕಾರ ನೌಕರದಾರ ಆಗ್ಬೇಕು, ನಮ್ದ ಬೇರೆ ಆಗೈತಿ.
ಹಾಂ ಹಾಂ ಬೇರೆ ಅಂದ್ರೆ ಏನಾಗೈತೆ ಸರ್?
ಅದು ಇದು ಪುರಸಭೆನ ಬೇರೆ ಅಂತಾರ, ಮತ್ತು ಅದು ನಮ್ಮ ಇವು ಕೊಡೋದಿಲ್ಲ, ಪ್ರತಿಯೊಂದು ಪ್ರತಿಯೊಂದು ಕೊಡೋದಿಲ್ಲ ನಮ್ಗೆ.
ಏನ? ಹಾಂ, ಪ್ರತಿಯೊಂದಂದ್ರೆ ಏನದ?
ಇವು ಇವರೇ ಬೇಡಿಕೆ ನಮ್ಮ ಇಪ್ಪತ್ತೊಂದು ದಿನದ ಅವು ನಮ್ಮ ಸ್ಯಾಲ್ರಿ ಕೊಡೋದಿಲ್ಲ, ಸಪ್ರೇಟ ಮಾಡ್ತಾರಲ್ಲ, ಅದರ ಸಲುವಾಗಿ ಇದನ್ನ ಸ್ಟ್ರೈಕ್ ಮಾಡಕ್ಕೆ ಹತ್ತೊಂಬತ್ತು ಒಟ್ಟು ಹತ್ತೊಂಬತ್ತು ಹತ್ತೊಂಬತ್ತು ಬೇಡಿಕೆ ಅದಾವ.
ಹಾಂ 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 ಹ್ಞೂ ಸ್ಟ್ರೈಕ್ ಮಾಡಾಕುಂತೀರಿ, ಪ್ರತಿಭಟನೆ ಮಾಡಾಕುಂತೀರಿ. ಹಾಂ, ಹತ್ತೊಂಬತ್ತು ಬೇಡಿಕೆ ಅದಾವ. ಹತ್ತೊಂಬತ್ತು ಬೇಡಿಕೆದು ಲಿಸ್ಟ್ ಐತಿ ನಿಮ್ಮ ಕಡೆ?
ಐತ್ರಿ, ಐತೆ.
ಹಾಂ, ಅದೇ ಬೇಡಿಕೆ ಇಳಿಸೋ ಮಟ್ಟ ನೀವು.
ಅದು ಎಷ್ಟು ಕೊಡ್ತಾರ ನೋಡ್ಬೇಕು.
ಹಾಂ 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 ರಾಜ್ಯಾಧ್ಯಕ್ಷ ಯಾರು ರೀ?
ನಮ್ಮ ರಾಜ್ಯ ಅಧ್ಯಕ್ಷ ಅವ್ರೇನು ನಿರ್ಧಾರ ತೊಗೊಂತಾರ, ಇವ ಪ್ರಭಾಕರ್ ಅಂತ, ಪ್ರಭಾಕರ್ ಅವ್ರೇನು ನಿರ್ಧಾರ ತೊಗೊಂತಾರ.
ಪ್ರಭಾಕರ್. ಹಾಂ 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 ಇಡೀ ಅಲ್ರಿ, ಇಡೀ Karnataka ನಾಗ ರಾಷ್ಟ್ರ ಪ್ರತಿಭಟನೆ ಮಾಡಾಕುಂತೀರಿ ಇವತ್ತು.
ಹೌದು, ಇಡೀ Karnataka, ಹೌದು, ಇಡೀ Karnataka, ಇಡೀ Karnataka ನ ಪ್ರತಿಭಟನೆ ಮಾಡಕತ್ತೀವಿ.
ಹಾಂ ಹ್ಞೂ
ಅವ್ರು ಯಾವಾಗ ಹೇಳ್ತಾರೆ, ಇವತ್ತು ಹೇಳ್ತಾರೆ, ನಾಳೆ ಹೇಳ್ತಾರೆ, ನಾಳೆ ಹೇಳ್ತಾರೆ, ಮೂರು ದಿನ ಟೈಮ್ ಕೊಟ್ಟಾರ.
ಮೂರು ದಿವ್ಸ ಪ ಈಗ ನಿರಂತರವಾಗಿ ಪ್ರತಿಭಟನೆ ನಿಮ್ದು ಎಷ್ಟು ದಿವ್ಸ?
ಏ ನೀವು ಪೌರ ಕಾರ್ಮಿಕರು ಎದ್ದೇಳ್ರಿ ಫಸ್ಟ್ ಹೇಳ್ತೀನಿ. ಏ ನೀವು ನೀವು ಕುಂದ್ರಿ. ಏ ನೀವು ಕುಂದ್ರಿ.
ಏನೇ ಬರ್ಲಿ, ಏನೇ ಬರ್ಲಿ, ಪೌರ ನೌಕರ ಸಂಘಕ್ಕೆ, ಪೌರ ನೌಕರ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಪೌರಸೇವಾ ನೌಕರ ಸಂಘಕ್ಕೆ, Karnataka ಪೌರಸೇವಾ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. Karnataka ಪೌರ ಸೇವಾ ನೌಕರ ಸಂಘಕ್ಕೆ, Karnataka ಪೌರ ಸೇವಾ ನೌಕರ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಅಂತೇಳಿ ನಮ್ಮ Karnataka ರಾಜ್ಯ ಪೌರಸೇವಾ ನೌಕರರ ಸಂಘದ ಆ, ರಾಜ್ಯಾಧ್ಯಕ್ಷರ ಅಪ್ಪಣೆಯ ಮೇರೆಗೆ ನಾವು ಇವತ್ತು ಸ್ಟ್ರೈಕನ್ನು ನಿನ್ನಿಂದ ಸ್ಟ್ರೈಕನ್ನು ಪ್ರಾರಂಭ ಮಾಡಿದ್ದೀವಿ. ಈ ಬೇಡಿಕೆಗಳೊಂದಿಗೆ Purasabhe ಅಧ್ಯಕ್ಷರಂತ ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಬರ್ರಿ ಗೌರಿ. ಸಾಹೇಬ್ರಿಗೆ ಒಂದು ಬಿಟ್ಟು.
ಇವ್ರು ಬಿಟ್ಟು ಎಲ್ಲ ಆಫೀಸ್ ಬಂದ್. ಅದಕ್ಕೆ ಅವ್ರು.
ಅವ್ರಿಗೆ.